ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಟೊಮೊಟೊ ಗೊಜ್ಜು, ಮಾಮೂಲಿ ಟೊಮೊಟೊ ಗೊಜ್ಜು ನಾನಂತೂ ಯಾವಾಗಲೂ ಅದನ್ನು ಮಾಡ್ತೀನಿ. ನನ್ನ ಮಕ್ಳಿಗೂ ಇಷ್ಟ, ನನಗೂ ಇಷ್ಟ. ಹಾಗಾಗಿ ಅದನ್ನು ಯಾವಾಗಲೂ ಶೇರ್ ಮಾಡ್ತಾ ಇರ್ತೀನಿ. ಯಾವಾಗಲೂ ಅದನ್ನೇ ಮಾಡ್ತಾ ಇರ್ತೀರಲ್ವ, ಬೋರ್ ಅನ್ಸಲ್ವಾ ಅಂತ ನೀವು ಕೇಳ್ಬೋದು. ಯಾವಾಗಲೂ ಅಂದರೆ ನಾನು ವ್ಲಾಗ್ ಮಾಡಬೇಕಾದ್ರೆ ಯಾವಾಗಲಾದರೂ ಒಂದೊಂದು ಸತಿ ಅದು ಮಾಡಿದಾಗ ಯಾವಾಗ ವೀಡಿಯೋ ಶೂಟಿಗೆ ಇಟ್ಕೊಂಡಿರ್ತೀನಿ, ಯಾವಾಗಲೂ ಅದು ಶೂಟ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ರೈಸ್ ಮಾಡಿನೂ ಅರ್ಜೆಂಟ್ ಏನಾರು ಇದ್ದಾಗ ಟೊಮೊಟೊ ಗೊಜ್ಜು ಮಾಡ್ತೀನಿ. ಜಾಸ್ತಿ ರೈಸಿಗೆ ಏನು ಮಾಡೋಕ್ಕೆ ಹೋಗಲ್ಲ ನಾನು. ಚಪಾತಿ, ದೋಸೆ, ಇಲ್ಲಾಂದರೆ ಇಡ್ಲಿ ಈ ಥರಕ್ಕಾದರೆ ನಾನು ಟೊಮೊಟೊ ಗೊಜ್ಜನ್ನು ಮಾಡ್ತೀನಿ. ಅದಾದ ನಂತರ ಇವಾಗ ಸ್ವಲ್ಪ ಇದನ್ನು ಮಿದಿತಾ ಇದ್ದೀನಿ ಹಿಟ್ಟನ್ನು. ನನಗೆ ಏನಂತ ಅಂದರೆ ಚಪಾತಿ ಮಾಡೋದೇನೋ ಇಷ್ಟನೇ, ಬಟ್ ಅದನ್ನು ಮಿದ್ದಿ ಮಕ್ಳೊಂದು ಕಡೆ ಇದು ಮಾಡಿಕೊಂಡು ಅದನ್ನು ಅರೆದು ಸುಟ್ಟು ಏನೋ ಒಂದು ಈ ಥರ ಹಿಂಸೆ ಆಗಿಬಿಡುತ್ತೆ ನನಗೆ. ಹಾಗಾಗಿ ಜಾಸ್ತಿ ಏನು ನಾನು ಚಪಾತಿ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಹೋಗಿ ಹೋಗಿ ತರ್ತಾ ಇರಬೇಕು. ಇನ್ನೊಂದು ನಂಗೆ ಹಲ್ಲು ನೋವು ಇರಬೇಕು, ಹಲ್ಲು ನೋವು ಸಾರಿ ಇರಬೇಕು ಅಲ್ಲ, ಹಲ್ಲು ನೋವು ನನಗೆ. ಹಂಗಾಗಿ ನಾನು ಜಾಸ್ತಿ ಗಟ್ಟಿ ಪದಾರ್ಥನ ತಿನ್ನೋಕ್ಕಾಗಲ್ಲ. ಗಟ್ಟಿ ಪದಾರ್ಥ ಏನಾರ ತಿಂದೆ ಅಂದರೆ ಅಲ್ಲಿ ಹಲ್ಲು ನೋವು ಸ್ಟಾರ್ಟ್ ಆಯಿತು ಅಂತಾನೆ. ಅದಕ್ಕೋಸ್ಕರ ನಾನು ಇವಾಗ ಗಟ್ಟಿ ಪದಾರ್ಥ ಏನು ತಿನ್ನೋಕೆ ಹೋಗಲ್ಲ. ಜಾಸ್ತಿ ಏನು ಮಾಡ್ತೀನಿ ಅಂದರೆ ಮೀಡಿಯಮಾಗಿ ತಿಂತೀನಿ. ನೈಟ್ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು ಎರಡು ಹೊತ್ತು ಕೂಡ ಹಲ್ಲನ್ನು ನೀಟಾಗಿ ದಂತಕಾಂತಿ ಟೂತ್ ಪೇಸ್ಟಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಮಲ್ಕೊತೀನಿ. ನೈಟ್ ಹೊತ್ತು ನೈಟ್ ಹೊತ್ತು ಏನಾಗುತ್ತೆ ಅಂದರೆ ನಮ್ಮ ಬಾಯಲ್ಲಿ ಯಾವುದೇ ಥರ ಹಲ್ಲಲ್ಲಿ ಅಥವಾ ನಾವು ಊಟ ಊಟ ಮಾಡಿರುವಂತಹ ಒಂದೇ ಒಂದು ಚೂರು ಕೂಡ ಅಲ್ಲಲ್ಲಿ ಮೆತ್ಕೊಂಡಿರಬಾರ್ದು. ಅನ್ನ ಅದಾಗಲಾಗಲಿ, ಅದಾದಮೇಲೆ ಮುದ್ದೆ ಅಥವಾ ಏನಾದರೂ ಒಂದು ತರಕಾರಿಗಳು ಈ ಥರ ನಾವೇನಾರ ನಾನ್ ವೆಜ್ ತಿಂದಾಗ ಅದೇನಾದರೂ ಅಲ್ಲಲ್ಲಿ ಸಿಗಾಕೊಂಡಿರೋದು ಈ ಥರ ಎಲ್ಲ ಇರಬೇಕಾದ್ರೆ ಅದೆಲ್ಲನೂ ಕೂಡ ಕ್ಲೀನ್ ಆಗುತ್ತೆ ನಾವು ಬ್ರಷ್ ಮಾಡಿ ಮಲ್ಕೊಂಡಾಗ. ಆವಾಗ ಏನೂ ಇರೋದಿಲ್ಲ. ಹಾಗಾಗಿ ಹಲ್ಲು ನೋವು ಬರೋಲ್ಲ. ನಾನೇನಾದರೂ ಅಕಸ್ಮಾತ್ ಮಿಸ್ಸಾಗಿ ನೈಟ್ ಹೊತ್ತು ಬ್ರಷ್ ಮಾಡಿದ್ರೆ ನಾನು ಮಲಗಿದೆ ಅಂದರೆ ಅಲ್ಲಿ ನನ್ಗೆ ಹಲ್ಲು ನೋವು ಸ್ಟಾರ್ಟ್ ಅಂತಾನೆ. ಅದಕ್ಕೆ ಮಾರ್ನಿಂಗು ಮತ್ತು ನೈಟು ಬ್ರಷ್ ಮಾಡಿ ಮಲ್ಕೊತೀನಿ. ನೈಟ್ ಹೊತ್ತು, ಬೆಳಗ್ಗೆ ಹೊತ್ತು ಬ್ರಷ್ ಮಾಡ್ತೀನಿ. ಕಾಫಿ ಕುಡ್ದಾದ್ಮೇಲೂ ಕೂಡ ಒಂದು ಸಲ ಬಾಯನ್ನು ಮುಕ್ಕಳಿಸ್ತೀನಿ. ಯಾಕಂತಂದರೆ ಸ್ವೀಟ್ ಅಲ್ವಾ ತಿಂದಿರೋದು, ಅದೇನಾಗುತ್ತೆ ಅಲ್ಲಲ್ಲಿ ಒಂಥರ ಜುಮ್ಮು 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 ಅನ್ನಂಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಲೈಫಲ್ಲಿ ನಾನೊಂದು ಟೊಮೊಟೊ ಕಟ್ ಮಾಡಬೇಕಾದ್ರೆ ಒಂದು ಟೊಮೊಟೊ ಕಟ್ ಕಟ್ ಮಾಡಬೇಕಾದ್ರೆ ನನ್ನ ಮನಸ್ಸಿಗೆ ಬಂದಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಏನಂತ ಅಂದರೆ ಬರುವಂತಹ ನೆಗೆಟಿವ್ ಪಾಯಿಂಟ್ಸನ್ನು ತಲೆಯಿಂದ ತೆಗೆದಾಕಬೇಕು. ಏನು ಈ ಟೊಮೊಟೊದಲ್ಲಿ ಹುಳಗಳಿದೆ ನೋಡಿ, ಹುಳ ಆಗಿರೋವಂಥ ಹಾಳಾಗಿರುವಂಥ ಟೊಮೊಟೊ ಇದೆಯಲ್ಲ, ಚೆನ್ನಾಗಿರೋದನ್ನ ಇಟ್ಕೊಂಬಿಟ್ಟು ಉಳ್ತೋಗಿರೋದನ್ನ ಕಟ್ ಮಾಡಿ ಬಿಸಾಕೋದು. ಈ ಥರ ನೆಗೆಟಿವ್ ಪಾಯಿಂಟ್ಸನ್ನು ಕಟ್ ಮಾಡಿ ಬಿಸಾಕಬೇಕು, ಚೆನ್ನಾಗಿರೋ ಅಂಥದ್ದನ್ನ ಇಟ್ಕೋಬೇಕು. ಅಂದರೆ ಪಾಸಿಟಿವ್ ಪಾಯಿಂಟ್ಸನ್ನು ನಾವು ನಮ್ಮ ಲೈಫಿಗೆ ಅಳವಡಿಸ್ಕೋಬೇಕು, ಇಟ್ಕೋಬೇಕು. ಹಂಗಾದರೆ ಮಾತ್ರ ನಮ್ಮ ಲೈಫು ತುಂಬಾ ಒಂಥರ ಇಂಪ್ರೂವ್ಮೆಂಟಲ್ಲಿ ಯಶಸ್ಸು ಕಾಣುತ್ತೆ. ಹಾಗಾಗಿ ಎಷ್ಟೋ ಜನ ಎಷ್ಟೋ ಥರ ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ಬರ್ತವೆ, ಎಷ್ಟೋ ಜನ ನೆಗೆಟಿವ್ ವಾಗಿ ಮಾತಾಡ್ತಾರೆ, ನಮ್ಮನ್ನು ಹೀಯಾಳಿಸ್ತಾರೆ. ಅಂಥ ಜನಗಳನ್ನ ನಮ್ಮ ತಲೆಯಿಂದ ತೆಗ್ದಾಕೋದೇನೆ ಮೇಯ್ನ್ ಪಾಯಿಂಟು. ಅದಕ್ಕೆ ನಾನು ಅವ್ರನ್ನ ಕೊಳ್ತೋಗಿರೋ ತರಕಾರಿಗಳು, ಕೊಳ್ತೋಗಿರೋ ಹಣ್ಣುಗಳಿಗೆ ಅಂಥ ಜನಗಳನ್ನ ಹೋಲಿಸ್ತೀನಿ. ಹಾಗಾಗಿ ಟೊಮೊಟೊ ಕಟ್ ಮಾಡ್ಬೇಕಾದ್ರೆ ನಾನು ಏನು ಚೆನ್ನಾಗಿರೋ ಇಟ್ಕೊಂಡು ಸ್ವಲ್ಪ ಉಳುಕಾಗಿರೋವೆಲ್ಲನೂ ಕೂಡ ಎತ್ತೆಸಿತಿದ್ದೆ. ಆ ಥರ ಮಾ ಯೋಚನೆ ನನಗೆ ಬಂತು, ನಮ್ಮ ಲೈಫಲ್ಲೂ ಇಂಥದನ್ನೆಲ್ಲ ನಾನು ಇದು ಮಾಡ್ಕೋಬೋದಲ್ಲ ಅಂತ. ಸೊ ಆ ಥರ ಕಮ್ಮಿ ವ್ಲಾಗಲ್ಲಿ ಹೇಳ್ಬೇಕಂತ ಅನ್ನಿಸ್ತು, ಹೇಳಿದ್ದೀನಿ. ಇಂಥ ಜನಗಳಿಂದ ನಾವು ದೂರ ಇರಬೇಕು. ಅದಾದಮೇಲೆ ನಾನು ಸಿಂಪಲ್ಲಾಗಿ ಫ್ರೆಂಡ್ಸ್ ಏನೇ ಮಾಡಬೇಕಾದ್ರೂ ನಾನೇನು ಎಲ್ಲನೂ ಇಂಥ ಒಂದು ಪದಾರ್ಥ ಇಲ್ಲ ಅಂದರೆ ನಾನು ಅಡುಗೆನೇ ಮಾಡೋದಿಲ್ಲ ಅಂತ ಹೇಳೋಳೆ ಅಲ್ಲ ನಾನು. ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋ ಅಂಥವಳು ನಾನು. ಕೆಲವರಂತೂ ಅಡುಗೆ ಮನೇಲಿ ಹೋಗಿ ಅಡುಗೆ ಮಾಡು ಅಂತಂದರೆ ಕೆಲವ್ರು ಹೇಳ್ತಾರೆ ಇಂಥದ್ದಿಲ್ಲ ಇಂಥದ್ದಿಲ್ಲ ಇಂಥದ್ದು ಇಲ್ಲದೆ ನನಗೆ ಮಾಡೋಕ್ಕಾಗಲ್ಲ, ತಂದು ಕೊಟ್ಟರೆ ಮಾಡ್ತೀನಿ ಅಂತ ಹೇಳ್ತಾರಲ್ವ. ಆ ಥರ ಅಲ್ವೇ ಅಲ್ಲ, ಇರೋದನ್ನಲ್ಲೇ ಮಾಡಿಕೊಂಡು ಸಾಗಿಸ್ಕೊಂಡು ಹೋಗಬೇಕು ಅನ್ನೋದು ಈ ಥರ. ಇವಾಗ ನಾನು ಸ್ವಲ್ಪ ಚಪಾತಿ ಎಲ್ಲ ಅರಿಯೋಣ ಅಂತ ಅಂದ್ಬಿಟ್ಟು ಅರಿತಾ ಇದ್ದೀನಿ. ಟೊಮೊಟೊ ಗೊಜ್ಜು ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಆದಷ್ಟು ಸ್ವಲ್ಪ ಚೆನ್ನಾಗಿ ಬೆಂದಷ್ಟು ನಮಗೆ ಟೇಸ್ಟು ಜಾಸ್ತಿ ಬರುತ್ತೆ. ಅದು ತಳದ್ದು ತಿಳಿ ಬರುತ್ತೆ ನೋಡಿ, ಅದು ನನಗಿಷ್ಟ ಟೊಮೊಟೊ ಗೊಜ್ಜಲ್ಲಿ. ಇವತ್ತು ದೇವಸ್ಥಾನದ ಹತ್ರ ತಳಿಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಅಲ್ಲಿ ಸ್ವಲ್ಪ ಊಟ ಇದೆ, ಹಂಗಾಗಿ ಅಲ್ಲೂ ಕೂಡ ಮಧ್ಯಾಹ್ನಕ್ಕೇನು ನಾನು ಅಡುಗೆ ಮಾಡೋಕ್ಕೆ ಹೋಗಲ್ಲ, ಅಲ್ಲೇ ಊಟ ಮಾಡ್ಕೊಳ್ತೀವಿ. ಇವಾಗ ಟೊಮೊಟೊ ಗ್ರೇವಿ ಇದೆಯಲ್ವ, ಹುಡುಗರು ಅಕಸ್ಮಾತ್ ತಿಂದಿಲ್ಲ ಅಂದ್ರೂ ಸ್ವಲ್ಪ ರೈಸ್ ಮಾಡಿಬಿಟ್ಟು ಟೊಮೊಟೊ ಗ್ರೇವಿಲಿ ತಿನ್ನಿಸ್ಬೋದು ಹುಡುಗ್ರಿಗೆ. ಇವಾಗ ಚಪಾತಿನ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ತುಪ್ಪನ ಸವ್ರು ಕೊಟ್ಬಿಟ್ಟು ಪ್ರೆಸ್ ಅಂದರೆ ಸ್ಪ್ರೆಡ್ ಮಾಡಿಬಿಟ್ಟು ರೋಲ್ ಮಾಡಿ ಕೊಡ್ತೀನಿ, ಹಂಗಾಗಿ ಕಟ್ಕೊಂಡು ತಿಂತಾರೆ. ಟೊಮೊಟೊ ಗೊಜ್ಜನ್ನ ಹಾಕ್ಕೊಡಲ್ಲ, ತಿನ್ನಲ್ಲ. ಖಾರ ಏನಾರು ಆಗಿದ್ರೆ ಅವು ತಿನ್ನೋದಿಲ್ಲ. ನಮ್ಮ ಚಿಕ್ಕ ನಮ್ಮ ದೊಡ್ಡವನು ಹೆಂಗೋ ತಿಂತಾನೆ, ಚಿಕ್ಕವನು ತಿನ್ನಲ್ಲ. ಅವನಿಗೆ ಹೆಂಗಿದ್ರು ರೋಲ್ ಮಾಡಿಕೊಟ್ರೆ ಮಾತ್ರನೇ ಅವ್ನು ತಿನ್ನೋದು.
ಹಾಗೆಯೇ ಬ್ಲಾಗ್ಗಳು ನಾನು ಹೇಳ್ತಾ ಇದ್ನಲ್ವ, ಹಿಂದಿನ ಬ್ಲಾಗಲ್ಲಿ ಹೇಳಿದ್ನಲ್ವ, ಆದಷ್ಟು ಬ್ಲಾಗ್ಗಳನ್ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಟ್ಲೀಸ್ಟ್ ಒಂದು ದಿನಕ್ಕೆ ನಾಲ್ಕು ಬ್ಲಾಗ್ ಆದರೂ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೆಟ್ವರ್ಕ್ದೇ ಇಶ್ಯೂ ಇರೋದು, ಏನೇ ಒಂದು ಪ್ರಾಬ್ಲಮ್ ಬಂದರೂ ಅದನ್ನು ಫೇಸ್ ಮಾಡಿ ಬಂದು ಅಪ್ಲೋಡ್ ಮಾಡಬೇಕು. ತುಂಬ ನಿರ್ಧಾರ ತೊಗೊಂಬಿಟ್ಟಿದ್ದೀನಿ, ದೃಢ ನಿರ್ಧಾರ ಅಂತಾರಲ್ಲ ತೊಗೊಂಬಿಟ್ಟಿದ್ದೀನಿ ನಾನು. ನೋಡೋಣ ಮುಂದೆ ಹೆಂಗೆ ಹೆಂಗೆ ಆಗುತ್ತೆ ಅಂತ ನೋಡೋಣ ಅನ್ನೋದೆಲ್ಲ ಬೇಡ, ಅಪ್ಲೋಡ್ ಮಾಡ್ತೀನಿ ಒಟ್ಟು, ಸರಿನಾ? ಆದಷ್ಟು ಸಪೋರ್ಟ್ ಮಾಡಿ. ಆಮೇಲೆ ಬ್ಲಾಗೆಲ್ಲ ಹೇಗೆ ಬರ್ತಾಯಿದೆ ಅನ್ನೋದು ಕೂಡ ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ. ಪ್ರತಿ ಬ್ಲಾಗಲ್ಲೂ ಕೇಳ್ಕೊತೀನಿ, ಇದೇನು ಈ ಥರ ಕೇಳ್ಕೊತಾರೆ ಅನ್ಬೇಡ್ರಿ. ಇದು ನಮ್ಮ ಏನು ಕೆಲಸ ಇದು. ನಿಮ್ಮ ನೀವುಗಳು ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ ಎಲ್ಲನೂ ಕೂಡ ಹೆಚ್ಚೆಚ್ಚು ವಿಡಿಯೋನ ನೋಡಿದಷ್ಟು ನಮಗೆ ತಾನೇ ಒಂದು ಲಾಭ, ಹಾಗೆಯೇ ನಿಮ್ಗಳಿಂದನೇ ನಮಗೊಂದು ದುಡಿಮೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಒಂದೊಂದು ಕೆಲಸಗಳನ್ನ ಮಾಡಿಕೊಂಡು ದುಡಿತಾ ಇರ್ತಾರೆ ಹೊಟ್ಟೆ ಬಟ್ಟೆಗೆ ಅಂತ. ನಾವು ಅಷ್ಟೇ ಅಲ್ವಾ, ಅದು ಇದು ಒಂದು ಕೆಲಸನೇ. ನಾವು ವಿಡಿಯೋ ಶೂಟ್ ಮಾಡಿ ಎಲ್ಲನೂ ಕೂಡ ರೆಡಿ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ಎಷ್ಟು ಕಷ್ಟ ಇರುತ್ತೆ, ಅದ್ರ ಹಿಂದಿನ ಶ್ರಮ ಏನೆಲ್ಲ ಇರುತ್ತೆ ಅಲ್ವಾ. ವಿಡಿಯೋ ಶೂಟ್ ಮಾಡಬೇಕು, ಆಮೇಲೆ ಅದಾದ ನಂತರ ಎಲ್ಲೆಲ್ಲಿ ಇಟ್ಕೋಬೇಕು, ಎಲ್ಲೆಲ್ಲಿ ಕ್ಯಾಪ್ಚರ್ ಮಾಡ್ಕೋಬೇಕು ನೋಡ್ಕೋಬೇಕು, ಅದಾದಮೇಲೆ ಶೂಟ್ ಆಗಿದೆಯಾ ಅಂತಲೂ ನೋಡ್ಕೋಬೇಕು. ಒಂದೊಂದು ಸಲ ಏನು ಮಾಡಿರ್ತೀವಿ ಅಂತಂದರೆ ವೀಡಿಯೋ ಆಗ್ತಾಯಿದೆ ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಪ್ಲೇನೇ ಮಾಡಿರಲ್ಲ. ಈ ಥರನೂ ಆಗಿದ ಆಗಿರೋ ಎಕ್ಸಾಂಪಲ್ಗಳು ಇದ್ದಾವೆ ನಮ್ಮಲ್ಲಿ. ಆಮೇಲೆ ಅದನ್ನು ವೀಡಿಯೋಸು ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ತಮ್ನೈಲ್ ರೆಡಿ ಮಾಡಬೇಕು, ನೆಟ್ವರ್ಕ್ ಹುಡ್ಕೊ ಅಪ್ಲೋಡ್ ಮಾಡಬೇಕು. ಈ ಮಕ್ಕಳ ಮಧ್ಯೆ ಎಲ್ಲನೂ ನಾವು ಅದು ಯಾವಾಗ ಅಪ್ಲೋಡ್ ಮಾಡ್ತೀವೋ, ಅದು ಯಾವಾಗ ವಾಯ್ಸ್ ಓವರ್ ಕೊಡ್ತೀವೋ, ಯಾವಾಗ ಎಡಿಟಿಂಗ್ ಮಾಡ್ತೀವೋ ನಮಗೆ ಗೊತ್ತಿರಲ್ಲ. ನಿಜವಾಗ್ಲೂ ಅಷ್ಟು ಹಿಂಸೆ ಆಗ್ತಾ ಇರುತ್ತೆ, ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಸ್ಟ್ರಗಲ್ ಅನ್ನೋದು ನಿಜವಾಗ್ಲೂ ಅಷ್ಟಿದೆ, ಏನು ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ಗೊತ್ತು ವೀಡಿಯೋ ಏನು ಯೂಟ್ಯೂಬ್ ಮಾಡೋರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ ಮಾಹಿತಿ. ಕೆಲವರೆಲ್ಲ ಸುಮ್ಮನೆ ಮಾತಾಡ್ತಾರೆ, ಏನು ಇದನ್ನು ಮಾಡೋದೇನು ಕಷ್ಟನಾ, ನಾನು ಬೇಕಾದ್ರೆ ಮಾಡಿ ದಬಾಕ್ತೀನಿ ಅಂತ. ಅದರಿಂದ ಅವ್ರು ಮಾಡಿದಾಗಲೇ ಗೊತ್ತಾಗೋದು ಅದ್ರ ಕಷ್ಟ ಏನಂತ ಅಂದ್ಬಿಟ್ಟು, ಸುಮ್ಮನೆ ಹೇಳ್ದಷ್ಟು ಅಲ್ಲ ಆಗೋದು ಅದು. ಹಾಗಾಗಿ ನೀವು ಆದಷ್ಟು ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಜಾಸ್ತಿ ಎಲ್ಲನೂ ಕೂಡ ಬ್ಲಾಗನ್ನು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಪ್ರತಿಯೊಂದು ಕೆಲಸನೂ ಕೂಡ ನಾನು ಕ್ಯಾಪ್ಚರ್ನ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಿಮ್ಮ ಸಪೋರ್ಟ್, ಬೆಂಬಲ ನಂಗೆ ತುಂಬಾ ಪ್ರಾಮುಖ್ಯತೆ ಇದೆ. ಹಾಗೆಯೇ ಸ್ಯಾರಿ ಇನ್ನೊಂದು ಕೂಡ ನಾನು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಅದಿಲ್ಲ ಅಂತ ಅಂದರೆ, ನಿಮ್ಮ ಪ್ರೋತ್ಸಾಹ ಇಲ್ಲ ಅಂದರೆ ನಾನು ಅದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಅಮ್ಮ, ಪಲಾವು.
ಹ್ಞೂ ಹ್ಞೂ
ಪಲಾವ್. ಪಲಾವು ತುಂಬ.
ಚಪಾತಿ.
ಹ್ಮ್.
ಹ್ಞೂ
ಪಲಾವು ತಿಂದೆ.
ಎಲ್ಲಿ ತಿಂದೆ?
ಅಲ್ಲಿ ದೇವಸ್ಥಾನ.
ಹ್ಞೂ ಆಯಿತು.
ಅಮ್ಮ ಪಲಾವು ತುಂಬ ತುಂಬ
ಹ್ಞೂ ನಾನು ಇಲ್ಲಿ ಚಪಾತಿ ಮಾಡ್ತಾ ಇದ್ದೀನಲ್ಲ.
ಬಾ ತುಂಬ ಪಲಾವ್. ಅಮ್ಮ ಬಾ ಬಾ ಅಮ್ಮ ಬಾ ಬಾ ಅಪ್ಪ.
ಯಾರು ತಿಂತಾವ್ರೆ?
ರಮೇಶ.
ರಮೇಶ? ಯಾರು ರಮೇಶ?
ಓನ ರಮೇಶ.
ಯಾರು ಯಾರು ರಮೇಶ್ನ?
ರಮೇಶ ಅಂತ ಎಲೆ ಅಲ್ಲಿದೆ.
ಹ್ಞೂ ಯಾರು ಪಲಾವ್? ಪಲ್ಲಾರನ ಪಲಾವ?
ಹಾಂ ಪಲಾವು.
ಪಲಾವ ಇಲ್ಲ ಪಲ್ಲಾರನ?
ಹಾಂ ಅಲ್ಲೇ ಪಲಾವು.
ಪಲಾವು.
ಹಾಂ
ತಿಂಡಿ ತಿಂದ ನೀನು?
ಹಾಂ ಪಲಾವು ತಿಂದೆ.
ಎಲ್ಲಿ ತಿಂದೆ?
ಹಾಂ ದೇವಸ್ಥಾನ.
ಕೊಡ್ತಾವ್ರಾ?
ಹಾಂ
ಹ್ಞೂ ಇವಾಗ ತಿಂದೆ ಇಲ್ವೋ?
ಹಾಂ ತಿಂದೆ.
ಎಷ್ಟು ತಿಂದೆ?
ಆಯಿತು.
ಎಷ್ಟು ತಿಂದೆ?
ಐದು.
ಯಾರ್ಯಾರು ಯಾರ್ಯಾರು ಕುತ್ಕೊಂಡು ತಿಂದ್ರಿ? ಯಾರ್ಯಾರು ಕುತ್ಕೊಂಡು ತಿಂದ್ರಿ?
ನಮೇಶ.
ಯಾರ ರಮೇಶ್ನು? ಓ, ಆ ರಮೇಶನಾ?
ಹಾ ನಮೇಶ.
ಹ್ಞೂ ಓ ಹ್ಞೂ ಸರಿ ಸರಿ ಸರಿ.
ಅಮ್ಮ ಎಂತಮ್ಮ?
ಹ್ಞೂ.
ಎಂತಮ್ಮ?
ಫ್ರೆಂಡ್ಸ್, ಹಾಗೆಯೇ ಇದು ನಾನು ಹೇಳಿದ್ನಲ್ಲ ದೇವಸ್ಥಾನದ ಹತ್ರ ಊಟ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ಪಲಾವ್ ಕೊಡ್ತಾಯಿದ್ರಲ್ವ, ನಾನು ಅದಕ್ಕೆ ಪಲ್ಲಾರನ ಪಲಾವ ಪಲ್ಲಾರನ ಪಲಾವ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ದೆ. ಅದಕ್ಕೆ ಅವ್ನು ಪಲಾವು ಪಲಾವು ಅಂತ ಅವ್ನು ನೀಟಾಗಿ ಹೇಳ್ತಾಯಿದ್ದ. ನಾನೇ ಸುಮ್ಮನೆ ಹೇಳ್ತಾವನೆ ಅಂತ ನಾನು ಅಂದ್ಕೊಂಡೆ. ಅಲ್ಲಿ ತಳಿಗೆ ಮಾಡೋಕ್ಕೆ ಬಂದಿದ್ರಲ್ವ, ಅವರು ತಿಂಡಿನ ಪಲಾವ್ ಮಾಡಿದ್ರಂತೆ, ಹಂಗಾಗಿ ಅಲ್ಲಿ ಪಲಾವ್ ತಿಂದೆ ನಾನು ಅಂತ ಹೇಳ್ದ. ನನಗೇನಂತಂದರೆ ಸಮಾಧಾನ, ಇಷ್ಟಾದ್ರೂ ಅವನು ಈಗ ನಾನು ಚಿಕ್ಕವನ್ನ ಹೆಂಗೆ ಹುಡುಕ್ಬೇಕು ಮಾಡಬೇಕು ಆ ಥರ ಇರ್ತಾರಲ್ವ ಕೆಲಸಗಳು, ಆ ಥರ ಏನಿಲ್ಲ. ಅವ್ನು ಎಲ್ಲಿಗೆ ಹೋದರೂ ಹೆಂಗೆ ಇದ್ರೂ ಒಬ್ಬನೇ ಹೋಗ್ತಾನೆ, ಒಬ್ಬನೇ ಬರ್ತಾನೆ. ಅದಾದಮೇಲೆ ನಾನು ಎಲ್ಲಾದರೂ ಹೋಗ್ತಾಯಿದ್ರೂ ಕೂಡ ಔಟ್ಸೈಡ್ ಊರಿಗೆ ಅವನೇ ಬ್ಯಾಗ್ ಹಾಕ್ಕೊತಾನೆ. ಏನು ಕೈ ಇಟ್ಕೊಂಡು ಹೋಗ್ಬೇಕು ಅದು ಇದು ಅನ್ನೋದೇನಿಲ್ಲ. ಬಸ್ ಇಳಿಯೋದು ಬಸ್ ಹತ್ತೋದು ಎಲ್ಲ ಅವನೇ ಮಾಡ್ತಾನೆ. ಎತ್ಕೋಬೇಕು ಅದು ಇದು ಅನ್ನೋದೇನು ತೊಂದರೆ ಇಲ್ಲ. ಬ್ಯಾಗ್ ಏನಾದರೂ ಕೈಯಲ್ಲಿ ತೊಗೊಂಡು ಇಟ್ಕೊಂಡ್ರೆ ನಾನು ಯಾಕೆ ನಾನು ಇಟ್ಕೊತೀನಿ ಕೊಡಮ್ಮ, ನಾನು ಇಟ್ಕೊತೀನಿ ಕೊಡಮ್ಮ ಅಂತ ಹೇಳ್ತಾ ಇರ್ತಾನೆ. ಅದೊಂದು ನನಗೆ ಖುಷಿ, ಹೆಂಗೋ ದೊಡ್ಡವನು ಆದ್ನಲ್ಲಪ್ಪ ಅನ್ನೋದೊಂದು. ವ್ಯಾನಲ್ಲಿ ಹೋಗಿ ಅಭ್ಯಾಸ ಆಯ್ತಲ್ವ, ಹಂಗಾಗಿ ಅವ್ನು ಬಸ್ಸಲ್ಲಿ ಹೋಗೋದು ಬರೋದು ಎಲ್ಲನೂ ಅವ್ನಿಗೆ ಅಭ್ಯಾಸ. ಟ್ರೈನ್ ಹತ್ತೋದು ಅಷ್ಟೇ, ನಾನೇ ಹತ್ತೀನಿ ಬಿಡಮ್ಮ ಅಂತಾನೆ. ಹೌದು, ಖುಷಿ ಆಗುತ್ತೆ ಅವಾಗ. ಆಮೇಲೆ ಏನಾದರೂ ಬ್ಯಾ ಅಂಗಡೀಲಿ ಏನಾದ್ರು ತೊಗೊಂಡು ಬರಬೇಕಂದ್ರೆ ನಾನು ಇಟ್ಕೊತೀನಿ ಕೊಡಮ್ಮ ಕೊಡಮ್ಮ ಅಂತಿರ್ತಾನೆ. ಒಂಥರ ಖುಷಿ. ಇವೆಲ್ಲ ಮಕ್ಕಳು ನೋಡಿದಾಗ ಮಕ್ಕಳು ದೊಡ್ಡವಾದ್ವಪ್ಪ, ನಾವು ಸಾರ್ ಸಾಕಿದ್ಕು ಸಾರ್ಥಕ ಆಯಿತು ಅನ್ನೋ ಥರ ಖುಷಿ ಆಗುತ್ತೆ. ಓಕೆ, ಇವಾಗ ಚಪಾತಿ ಮಾಡಿದೆ. ಇದ್ರ ಜೊತೆಗೆ ಟೊಮೊಟೊ ಗೊಜ್ಜು ಕೂಡ ರೆಡಿಯಾಗಿದೆ. ಹಾಗೆ ನಮ್ಮ ಮನೆ ಹಿಂದೆಯೇ ಕನಕಾಂಬ್ರ ಹೂವು ಕೂಡ ಬಿಟ್ಟಿತ್ತು, ಅದನ್ನು ಕೂಡ ಕಿತ್ಕೊಂಡ್ಬಂದಿದ್ದೀನಿ.
ಅಮ್ಮ ಇದು ಊಟ ತಿಂತಾನ.
ನೋಡಿ ಇವಾಗ ಕಟ್ಟಿಬಿಟ್ಟು ನೋಡಿ ಈ ಥರ ಕಟ್ಟಿ ಇವಾಗ ತಲೆಗೆ ಮುಡ್ಕೊತೀನಿ. ಇವಾಗ ತುಂಬ ಚೆನ್ನಾಗಿ ಅನಿಸುತ್ತೆ ಕನಕಾಂಬ್ರ ಹೂವು ಮುಡ್ಕೊಳ್ಳೋದಕ್ಕೆ, ಕಟ್ಟೋದಕ್ಕೂ ಕೂಡ ತುಂಬಾ ಈಸಿ. ಕೆಲವ್ರಿಗೆ ಕಷ್ಟ ಅನಿಸ್ಬೋದು, ನನಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಅದಾದಮೇಲೆ ನಾನು ಹಿಂದೆ ಕುತ್ಕೊಂಡಿದ್ದೀನಿ, ಸ್ವಲ್ಪ ಇನ್ಸ್ಟಾಗ್ರಾಮಿಗೆ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಆಸಕ್ತಿ ಇರೋ ಅಂಥವ್ರು ಅಲ್ಲೂ ಕೂಡ ಫಾಲೋ ಮಾಡಿ, ಓಕೆನಾ? ಅಲ್ಲಿ ಅರಸು ಕೇರಿ ಅಂತ ಇದೆ I D. Okay, bye, take care.